N K S ವರದಿಯ ಫಲಶ್ರುತಿ ಕಲ್ಲತ್ತಿಪುರ ಗ್ರಾಮಸ್ಥರಿಗೆ ಸಿಕ್ಕಿತ್ತು ಶುದ್ಧ ಕುಡಿಯುವ ನೀರು. ಕಳೆದ ಅನೇಕ ದಿನಗಳಿಂದ ಕಲುಷಿತ ನೀರನ್ನ ಕುಡಿಯಲು ಬಳಸುತ್ತಿದ್ದ ಕಲ್ಲತ್ತಿಪುರ ಗ್ರಾಮಸ್ಥರ ಬವಣೆಯ ಬಗ್ಗೆ ನಮ್ಮ ಮಾಧ್ಯಮದಲ್ಲಿ ಮಂಗಳವಾರವಷ್ಟೇ ವಿಸ್ತೃತ ವರದಿ ಪ್ರಕಟವಾಗಿತ್ತು. ವರದಿಯಿಂದ ಎಚ್ಚೆತ್ತು ತಿಗಡ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಕುಡಿಯುವ ನೀರಿನ ವ್ಯವಸ್ಥೆಗೆ ಬಳಸುತ್ತಿದ್ದ ಶೀತಲ ತೊಟ್ಟಿಯ ಸಂಪರ್ಕವನ್ನ ಕಿತ್ತೊಗೆದು ಕಲತ್ತಿಗಿರಿಯಿಂದ ಹರಿದು ಬರುವ ಶುದ್ಧ ನೀರನ್ನ ನೇರವಾಗಿ ಗ್ರಾಮಸ್ಥರಿಗೆ ಸರಬರಾಜು ಮಾಡಲು ಅಗತ್ಯ ಕ್ರಮ ಕೈಗೊಂಡಿದ್ದು, ಈ ಕ್ರಮಕ್ಕೆ ಮುಂದಾದ ಅಧಿಕಾರಿಗಳ ಗ್ರಾಮಸ್ಥರಾದ ಅಬುಬಕ್ಕರ್, ಮೀನಾಶೀರ್ ಮುಂತಾದವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಗ್ರಾಮಸ್ಥರಿಗೆ ಕುಡಿಯುವ ನೀರನ್ನ ಒದಗಿಸುವ ಸಲುವಾಗಿ ಹೊಸ ಪೈಪ್ಲೈನ್ ಕನೆಕ್ಷನ್ ಅನ್ನ ಮಾಡಿದ ಸಂದರ್ಭದಲ್ಲಿ ತಿಗಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಟಿ ಶಿವಮೂರ್ತಿ ಮಾತನಾಡಿ, ಗ್ರಾಮಸ್ಥರಿಗೆ ಕುಡಿಯುವ ನೀರನ್ನ ಒದಗಿಸಲು ನಿರ್ಮಾಣ ಮಾಡಲಾಗಿದ್ದ ನೀರು ಸಂಗ್ರಹ ತೊಟ್ಟಿ ದುರಸ್ತಿ ಮಾಡಲು ಸಾಧ್ಯವಾಗದಷ್ಟು ಶೀತಲಗೊಂಡಿರುವುದರಿಂದ ಗ್ರಾಮಸ್ಥರ ಸಲಹೆಯನ್ನ ಪಡೆದು ಬೇರೆ ಸ್ಥಳದಲ್ಲಿ ನೀರು ಸಂಗ್ರಹ ತೊಟ್ಟಿ ನಿರ್ಮಿಸಿರುವವರೆಗೂ ಹಳೆಯ ತೊಟ್ಟಿಯ ಸಂಪರ್ಕ ಕಡಿತಗೊಳಿಸಿ ನೇರವಾಗಿ ನೀರನ್ನ ಗ್ರಾಮಸ್ಥರಿಗೆ ಸರಬರಾಜು ಮಾಡಲಿದ್ದು, ಮಳೆಗಾಲಕ್ಕೂ ಮುಂಚೆ ಹೊಸ ತೊಟ್ಟಿಯ ನಿರ್ಮಾಣ ಕಾಮಗಾರಿಯನ್ನ ಮುಗಿಸಲಾಗುವುದು ಎಂದು ತಿಳಿಸಿದರು. ಕಲ್ಲತ್ತಿಪುರ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾಗಿದ್ದ ಶುದ್ಧ ನೀರಿನ ವ್ಯವಸ್ಥೆಗಾಗಿ ಕಲ್ಲತ್ತಗಿರಿ ಜಲಪಾತದ ಬಳಿಯಿಂದ ಪೈಪ್ ಲೈನ್ ಮೂಲಕ ಹರಿದು ಬರುವ ನೀರನ್ನ ಮುಂದಿನ ಕೆಲ ದಿನಗಳವರೆಗೂ ನೇರವಾಗಿ ಸರಬರಾಜು ಮಾಡಲಿದ್ದು, ಸದ್ಯದಲ್ಲಿಯೇ ಹೊಸದಾಗಿ ನೀರು ಸಂಗ್ರಹ ತೊಟ್ಟಿ ನಿರ್ಮಾಣ ಮಾಡಿ ಅನಂತರವಷ್ಟೇ ನೀರು ಸಂಗ್ರಹ ತೊಟ್ಟಿಯಿಂದ ಶುದ್ಧ ನೀರನ್ನ ಸರಬರಾಜು ಮಾಡಲಾಗುವುದು ಎಂದು ಆರ್ ಮುರುಘಾ ಉಪಾಧ್ಯಕ್ಷರು ತಿಗಡ ಗ್ರಾಮ ಪಂಚಾಯಿತಿ ಇವರು ಹೇಳಿದರು. Pradeep H E, N K S T V four news, Tarikere.